ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಇವತ್ತಿನ ನಮ್ಮ ಹೋರಾಟ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ. ನಾವು ಇವತ್ತು ಇಡೀ ದೇಶದಾದ್ಯಂತಹ ಎಲ್ಲ ದುಡಿಯುವ ವರ್ಗದ ಜನತೆ ಮತ್ತು ಎಲ್ಲ ಕಾರ್ಮಿಕ ಸಂಘಟನೆಗಳು ಮತ್ತು ರೈತ ಸಂಘಟನೆಗಳು ಮತ್ತು ಮಹಿಳಾ ಸಂಘಟನೆಗಳು ಮತ್ತು ಎಲ್ಲ ನಮ್ಮ ಪ್ರಗತಿ ಪ್ರಗತಿಪರ ಸಂಘಟನೆಗಳು ಸೇರಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಹಲವಾರು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ನಾವು ಇವತ್ತು ಹೋರಾಟವನ್ನು ನಮ್ಮ ದೇಶದಾದ್ಯಂತ ಹಮ್ಮಿಕೊಂಡಂತೆ ನಮ್ಮ chikkanayakanahalli ತಾಲೂಕಲ್ಲಿ ನಾವು ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದೀವಿ.
ಕಾರ್ಮಿಕ ಹಕ್ಕುಗಳನ್ನು ಕಸಿಯುತ್ತಾ ಇದೆ. ನಮ್ಮ ಹೋರಾಟಕ್ಕೆ ನಾವು ನಿಲ್ಲಲೇಬಾರದು, ಹೋರಾಟಕ್ಕೆ ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಳ್ಳಕ್ಕೆ ನಾವು ಹೋರಾಟಕ್ಕೆ ಹೋಗಬಾರ್ದು ಅನ್ನೋ ಒಂದು ಕಾನೂನು ತರಲಿಕ್ಕೆ ಹೊರಟಿದೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ. ಅದರ ವಿರುದ್ಧವಾಗಿ ನಮ್ಮ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ಹೊಸದಾಗಿ ಇಪ್ಪತ್ತಾರು ಕಾನೂನುಗಳನ್ನು ನಮ್ಮ ವಿರುದ್ಧವಾಗಿ ತರಲಿಕ್ಕೆ ಹೊರಟಿದೆ. ಅದರ ವಿರುದ್ಧವಾಗಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ದೇಶದ ದುಡಿಯುವ ಜನತೆಯ ಒಂದು ಬದುಕನ್ನು ಅಸಲು ಮಾಡ್ಲಿಕೊಳ್ಳಿಕ ಮಾಡ್ಲಿ ಮಾಡಿಕೊಳ್ಳಿಕ್ಕಾಗಿ ನಾವು ಇವತ್ತಿನ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಕೇಂದ್ರ ಸರ್ಕಾರ ಅತಿ ಶ್ರೀಮಂತರು, ಬಂಡವಾಳಶಾಹಿಗಳು ಅವರನ್ನು ಸಹ ಅವರನ್ನ ಓಲೈಸ್ತಾ ಇದೆ ಓಲೈಸ್ತಾ ಇದೆ ಹೊರತು ನಮ್ಮ ದುಡಿಯುವ ಜನತೆಯನ್ನಾಗ್ಲಿ ರೈತರಿಗಾಗ್ಲಿ ಯಾವುದೇ ಒಂದು ಸೌಲಭ್ಯವನ್ನು ನೀಡುವಲ್ಲಿ, ನಮಗೆ ಕನಿಷ್ಠ ಕೂಲಿಯನ್ನು ಕೊಡುವಲ್ಲಿ, ನಮಗೆ ಒಂದು ಸೌಲಭ್ಯವನ್ನು ಹೆಚ್ಚು ಮಾಡ್ಲಿಕ್ಕಾಗ್ಲಿ ಅನುದಾನವನ್ನು ಹೆಚ್ಚು ಮಾಡ್ಲಿಕ್ಕಾಗಿ ಮುಂದಾಗ್ತಾ ಇಲ್ಲ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಹನ್ನೆರಡನೇ ವರ್ಷಕ್ಕೆ ಕಾಲಿಟ್ಟಿದೆ, ಆದ್ರೂ ಸಹ ನಮ್ಮ ಬದುಕು ಹಸನಾಗಿಲ್ಲ. ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಾವು ಏನಾದ್ರೂ ಒಂದು ಒಳ್ಳೆಯ ಒಂದು ಸೌಲಭ್ಯಗಳು ಸಿಗ್ಬೋದು ಅಂತ ಇವತ್ತಿನವರೆಗೂ ನಮ್ಮ ರೈತರು ನೋಡ್ತಾ ಇದ್ದಾರೆ. ಆದ್ರೂ ಯಾವ ಯಾವುದೇ ಒಂದು ಬದಲಾವಣೆ ಆಗಿಲ್ಲ. ನಾವು ಈಗ ಎರಡನೇ ಎರಡು ವರ್ಷದ ಹಿಂದೆ ದೆಹಲಿಯಲ್ಲಿ ನಮ್ಮ ರೈತರು ಹದಿಮೂರು ತಿಂಗಳು ಹೋರಾಟವನ್ನು ನಡೆಸಿರು. ಹದಿಮೂರು ತಿಂಗಳು ಹೋರಾಟದಲ್ಲಿ ಹಲವಾರು ರೈತರು ತಮ್ಮ ಪ್ರಾಣವನ್ನು ತೆತ್ತರು. ಆ ಹೋರಾಟದ ಭಾಗವಾಗಿ ನಮ್ಮ ದೇ ರೈತರ ಪರವಾದ ವಿರೋಧವಾದ ಮೂರು ಕರಾಳವಾದ ಕೃಷಿ ಕಾಯ್ದೆಗಳನ್ನು ವಾಪಸ್ ತಗಬೇಕು ಅಂತಂತೇಳಿ ಮುಖ್ಯವಾದ ಹೋರಾಟ ಇತ್ತು. ಇದನ್ನ ನಮ್ಮ ಪ್ರಧಾನಮಂತ್ರಿಗಳು ವಾಪಸ್ ತಗಂತೀವಿ ಅಂತ ಆಶ್ವಾಸನೆ ಕೊಟ್ರೆ ಹೊರತು ಇದುವರೆಗೂ ಆ ಕರಾಳ ಕಾಯ್ದೆಯನ್ನು ವಾಪಸ್ ತಗೊಂಡಿಲ್ಲ. ಇದ್ರ ವಿರುದ್ಧ ನಮ್ದು ಇವತ್ತು ಮುಖ್ಯವಾದ ಹೋರಾಟ. ಮತ್ತು ನಮ್ಮ ಮೊನ್ನೆ ನಾವು ನೋಡ್ತಾ ಇದ್ ನೋಡ್ ನೀವೆಲ್ಲರೂ ನೋಡ್ತಿದ್ದೀರಾ, ಟಿವಿಗಳಲ್ಲಿ ನೋಡ್ತಿದ್ದೀರಾ, ಆ ದೇವನಹಳ್ಳಿ ಭೂ ಸ್ವಾಧೀನ ವಿರೋಧಿ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ರೈತರ ಆ ಒಪ್ಪಿಗೆ ಇಲ್ಲದೆ ಬಲವಂತವಾಗಿ ನಮ್ಮ ಆ ಭೂಮಿಗಳನ್ನು ಸರ್ಕಾರ ಕಸಿಯಲು ಹೊರಟಿದೆ. ಈ ಭೂಮಿ ನಮಗ್ ಬೇಕು ಅಂತ ಹೇಳಿ ನಾವು ಇಡೀ ದೇಶದ ಎಲ್ಲ ದುಡಿಯುವ ಜನರು ನಾವು ನಾಲ್ಕನೇ ತಾರೀಕು ತನಕ ಹೋರಾಟ ರಾತ್ರಿ ಹಗಲು ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿರೋದು ನಿಮ್ಗೆಲ್ಲ ಗೊತ್ತೈತೆ. ನಾವು ಹೋಗಿ ಭಾಗವಹಿಸಿದೀವಿ. ಆ ಹೋರಾಟದಲ್ಲಿ ಇನ್ನು ನಮ್ಮ ಭೂಮಿಯನ್ನು ನಮಗೆ ನಮ್ಮ ರೈತರ ಭೂಮಿಯನ್ನು ವಾಪಸ್ ಕೊಟ್ಟಿಲ್ಲ.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್.
ಇವತ್ತು ಏನು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಅಂಗನವಾಡಿ ನೌಕರರು ಮುಷ್ಕರ ಕುರಿತು ಮುಷ್ಕರ ಮಾಡ್ತಾ ಇದ್ದಾರೋ, ಅವ್ರು ಏನ್ ಬೇಡಿಕೆ ತಲುಪಿದಾರೋ ಆ ಬೇಡಿಕೆನ ನಾವು ನಮ್ಮ tumkur ಡಿ ಡಿ ಆಫೀಸ್ಗೆ ಕಳಿಸ್ಕೊಡ್ತೀವಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀವಿ.
ಈ ಮುಖಾಂತರ ಇದನ್ನ ತಲುಪಿಸ್ತೀವಿ ಅಂತ ಹೇಳ. ಅದಕ್ಕೆ
ಆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿಬ್ಬಂದಿ ವರ್ಗದವರು, ಆ, ನೇರ ವಿತರಕರು ಇರ್ಬೋದು,
ನಿಮಗೆ ಸೈನ್ ಹಾಕ್ಬಿಟ್ರಿ, ಇದನ್ನೇ ಕೊಡ್ರಿ, ಏನೂ ಆಗಲ್ಲ.
ಕರವಸೂಲಿಗಾರರು, ಬಿಇಒಸ್, ಎಲ್ಲರ ಸಮಸ್ಯೆಗಳು ಕೂಡ ನಮಗೂ ಅರಿವಿದೆ. ಆದ್ರೆ ಸರ್ಕಾರಿ ಹಂತದಲ್ಲಿ ಇದನ್ನ ನಿ- ನಿರ್ಣಯ ಕೈಗೊಳ್ಳಬೇಕಾಗಿರೋದ್ರಿಂದ ತಮ್ಮ ಮನವಿಗಳನ್ನ ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮುಖಾಂತರ ಸರ್ಕಾರಕ್ಕೆ ಕಳಿಸುವ ವ್ಯವಸ್ಥೆ ಆಗ್ತದೆ. ತಾವೆಲ್ಲರೂ ಕೂಡ ಈಗ ಮಾಡ್ತಿರೋ ಕೆಲಸದನ್ನ ಹಾಗೆ ಕಂಟಿನ್ಯೂ ಮಾಡಿ.
ಅತ್ಲ
ತಾವು ಇದುವರೆಗೂ ಇಲಾಖೆಯಲ್ಲಿ ಮಾಡ್ತಿರೋ ಕೆಲಸ ಶ್ಲಾಘನೀಯವಾಗಿದೆ. ಆ, ನಿಮ್ಮೊಂದಿಗೆ ನಾವು ಕೂಡ ಇದ್ದೇವೆ.
ಚೂರು ಎತ್ತಿ ಇಟ್ಕೊಳ್ರಿ.
ಅದು ನಿರ್ಣಯ ಸರ್ಕಾರಕ್ಕೆ ಸರ್ಕಾರ ತಗೊಳ್ಬೇಕಾಗಿರೋದ್ರಿಂದ ನಮ್ಮ ಹಂತದಿಂದ ನಾವು ಮುಂದಿನ ಹಂತಕ್ಕೆ ಅದನ್ನ ರವಾನೆ ಮಾಡೋದಕ್ಕೆ ಕ್ರಮ ಕೈಗೊಳ್ತೀವಿ.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ನಿಮ್ಗೆ ವಿದ್ಯುತ್ ಸ್ಮಾರ್ಟ್ ಮೀಟರ್ ಅಳವಡಿಕೆ ಬೇಕಾ? ಅದು ಬೇಡ. ಇದರಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ್ದು ಒಂದೇ ಇಲ್ಲ. ಇಡೀ ದೇಶದಲ್ಲಿ ದುಡಿಯುವಂತ ಒಂದು ಆ, ಮಧ್ಯಮ ವರ್ಗದ ಜನರ ಏನು ಅಳಲು ತೊಳಲು ಇದೆಯೋ ಆ ಒಂದು ಎಲ್ಲವನ್ನು ಇಟ್ಕೊಂಡು ನಾವು ಹೋರಾಟವನ್ನ ನಡೆಸ್ತಿದ್ದೇವೆ. ಈ ಹೋರಾಟ ಇಲ್ಲಿಗೆ ಮುಗಿಯಲ್ಲ. ಈ ಹೋರಾಟದ ಮುಖಾಂತರ ನಾವು ಒಂದು ಮುಂದಿನ ಹೆಜ್ಜೆ ಇಡ್ತೀವಿ ಅಂತ.